ಯಡಿಯೂರಪ್ಪನವ್ರ ಹೇಳಿದೆ, ಸರ್ ನೀವು ಉಪಮುಖ್ಯಮಂತ್ರಿ ಆಗ್ರಿ, ಕುಮಾರಸ್ವಾಮಿ ನಾನು ಮಾತಾಡಿದ್ದೀನಿ, ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅಂದೆ. ಏ ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಉಪಮುಖ್ಯಮಂತ್ರಿ ಆಗ್ಬೇಕು, ನಾನು ಆಗಲ್ಲ, ನಾನು 78 ಸೀಟ್ ಅದ್ವಿ ಅಂತ ಯಡಿಯೂರಪ್ಪನವರು ಹಠ ಮಾಡಿದರು. ಸುಮ್ಮನಾದೆ ನಾನು. 2006ನೇ ಇಸ್ವಿಯಲ್ಲಿ ಅವರೇ ಫೋನ್ ಮಾಡಿದರು ನನಗೆ, ಎಲ್ಲಿದೆಯಪ್ಪ ಅದು, ಊರಲ್ಲಿದ್ದೀನಿ ಅಂದೆ, ಶಿಕಾರಿಪುರದಾಗ ಅದೀನಿ, ಬಾಯಿಲಿ ನೀನು ಅಂತ. ನಾನು ಹೋದೆ ಒಬ್ಬನೇ, ನಮ್ಮ ಡ್ರೈವರ್ ಕರ್ಕೊಂಡು, ಬಹುಶಃ ಪ್ರಭುನೇ ಬಂದಿದ್ದ ಅಂತ ಕಾಣ್ತತೆ. ಅಲ್ಲಿ IB ಒಳಗೆ ಯಡಿಯೂರಪ್ಪನವರು ಮತ್ತು CM Udasi ಅವರಿಬ್ಬರು ವಾಕ್ ಮಾಡ್ತಾಯಿದ್ರು. ಏನು ಸರ್ ಅಂದೆ, ಇಲ್ಲಪ್ಪ ನೀನು ಹೇಳಿದ್ದಲ್ಲ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆಗ್ಬೇಕು ಅಂತ, ಈಗ ಕೇಳ್ತೀಯ ಅಂದರು. ಸರ್ ನೀವು ಉಪಮುಖ್ಯಮಂತ್ರಿ ಆಗಿ ತಯಾರಾಗಿದ್ದರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿ ಆಗ್ತಾರೆ, ಫೋನ್ ಮಾಡಿ ಮಾತಾಡ್ತೀನಿ ಅಂದೆ. ಮಾತಾಡು ಅಂದರು. ಅಲ್ಲಿಂದಲೇ ನಾನು ಫೋನಲ್ಲಿ ಮಾತಾಡಿದೆ. ಅಯ್ಯೋ ನಿಮ್ಮ ಯಡಿಯೂರಪ್ಪ ಒಪ್ಪಬೇಕಲ್ಲಪ್ಪ ಅಂತ ಕುಮಾರಸ್ವಾಮಿ ಅವ್ರು ಹೇಳಿದರು. ಇಲ್ಲ ಸರ್ ಒಪ್ಪಿದ್ದಾರೆ. ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ಪಕ್ಷ ನಾನು ಕಟ್ಟಿದ ವಿಷಯದಾಗೆ ಹೇಳಲೇಬೇಕಾಗ್ತದೆ. ಇಲ್ಲಿವರೆಗೂ ನಾನೇನು ಹೇಳಿದ್ದಿಲ್ಲ, ಆದರೆ ಅನಿವಾರ್ಯವಾಗಿ ಹೇಳಲೇಬೇಕಾಗಿದೆ. ಅವತ್ತು ದಿವಸ ಅವರು ಹೇಳಿದರು ಕುಮಾರಸ್ವಾಮಿ ಅವರು, ಇಲ್ಲ ಸರ್ ಇಲ್ಲೇ ಇದ್ದಾರೆ, ನೀವು ಬೇಕಾದ್ರೆ ಒಪ್ಕೊಂಡಿದ್ದಾರೆ, ಮಾತಾಡ್ರಿ ಅಂತ ಕೊಟ್ಟೆ. ಮಾತಾಡಿದರು. ಬೆಳಿಗ್ಗೆ ಬರ್ರಿ ಅಂತ ಹೇಳಿದರು. ಅವಾಗ ಉದಾಸಿ ಅವರಿದ್ದರು, CM Udasi ಅವರು. ಇವತ್ತಿಲ್ಲ ಪಾಪ ಅವರು. ನಿಮಗೆಲ್ಲ ವಿಟ್ನೆಸ್ ಕೊಡಬೇಕು ಅಂದರೆ ಇಲ್ಲ, ಈಗ ಯಡಿಯೂರಪ್ಪನೇ ಕೊಡಬೇಕು, ಇಲ್ಲ ಅಂದರೆ CM Udasi ಅವರು ಮನೆಗೆ ಹೋದ್ಮೇಲೆ ಅವ್ರ ಮಗ ಶಿವಕುಮಾರ್ ಉದಾಸಿಗೆ, ಇಲ್ಲ ಹಿಂಗೆ ಸಿದ್ದೇಶಿ ಬಂದಿದ್ದು ಹಿಂಗೆ ಮಾತಾಡಿದರು, ನಮ್ಮ ಸರ್ಕಾರ ಆಗುತ್ತೆ ಅಂತ ಅವತ್ತೇ ಹೇಳಿದ್ದಾರೆ. 2006ನೇ ಇಸ್ವಿ ಒಳಗೆ CM ಉದಾಸಿಗೆ, ಉದಾಸಿ ಮಗ ಶಿವಕುಮಾರ್ ಉದಾಸಿಗೆ ಉದಾಸಿ ಅವರು ಹೇಳಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ನಾವು ಉಪಮುಖ್ಯಮಂತ್ರಿ ಆದರು, ಕುಮಾರಣ್ಣ ಮುಖ್ಯಮಂತ್ರಿ ಆದರು. ಅದಾದಮೇಲೆ ಅವ್ರ ಕುರ್ಚಿ ತ್ಯಾಗ ಮಾಡ್ಬೇಕಾದ್ರೆ ಸ್ವಲ್ಪ ನಿಮಗೆ ಗೊತ್ತಾಯ್ತು, ಈ ಮಾಧ್ಯಮದವರು ಯಾರಿಗೆ ಕುರ್ಚಿ ಯಾರಿಗೆ ಕುರ್ಚಿ, ಅವ್ರಿಗೆ ಅನ್ಯಾಯ ಆಗುತ್ತೆ ಅನ್ಯಾಯ ಆಗುತ್ತೆ ಯಡಿಯೂರಪ್ಪಗಂತ ಬಿಂಬಿಸಿದರು. ಅಷ್ಟೆಲ್ಲ ಬಿಂಬಿಸಿ ಇಡೀ ರಾಜ್ಯದ ವಾತಾವರಣನೇ ಚೇಂಜ್ ಆಗಿ ಎಲ್ಲ ಸಮಾಜದ ಜನ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕಬೇಕು, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಆಸೆಯಿಂದ ಓಟ್ ಹಾಕಿದ್ರು ಜನ. ಓಟ್ ಹಾಕಿದ್ರೆ ಎಷ್ಟು ಬಂತು? 110 ಸೀಟ್ ಬಂತು. ಬಹುಮತ ಬರಲ್ಲ ನಮಗೆ. ಅವ ನಮ್ಮ ಜಿಲ್ಲೆ ಒಳಗೆ 4 ಜನ ಇಂಡಿಪೆಂಡೆಂಟ್ ಗೆದ್ದಿದ್ರು. ಅನಂತಕುಮಾರ್ ಫೋನ್ ಮಾಡಿದರು, ನೋಡುವ ನಿಮ್ಮ ಜಿಲ್ಲೆ ಒಳಗೆ 4 ಜನ ಇಂಡಿಪೆಂಡೆಂಟ್ ಗೆದ್ದರೆ ನಿನಗೆಲ್ಲ ಅವರು ಪರಿಚಯರು, ನಿನಗೆ ಆತ್ಮೀಯರು, ನೀನು ಕರ್ಕೊಂಬರ್ಬೇಕು ಅಂದರು. ಆಯ್ತು ಸರ್, ನಾನು ಪ್ರಯತ್ನ ಮಾಡ್ತೀನಿ ಅಂದೆ. ಮತ್ತೆ 8 ಗಂಟೆಗೆ ವೆಂಕಯ್ಯ ನಾಯ್ಡು ಮಾಡಿದರು, ಯಡಿಯೂರಪ್ಪ ಮಾತಾಡಿದ್ರು, ಅನಂತಕುಮಾರ್ ಎಲ್ಲರೂ ಸೇರಿ ಮಾತಾಡಿದ್ರು ಒಂದೇ ಫೋನ್ನಾಗೆ. ಇಲ್ಲ ಸರ್ ಏನಾರ ಆಗಲಿ ನಾನು ಕರ್ಕೊಂಬರ್ತೀನಿ ಅಂತೇಳಿ ಬೆಳಿಗ್ಗೆ ಕರ್ಕೊಂಡು 3 ಜನ ಹೋದ್ಮೇಲೆ ಸರ್ಕಾರ ಆಯ್ತು ಅವತ್ತು. ಅವತ್ತು ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡೋಕ್ಕೂ ಕೂಡ ನಂದು ಒಂದು ಕೊಡುಗೆ ಇದೆ.